ತಾನೇ ನಾವು ಬಿ ಎಸ್ ಎಸ್ ಅಭಿಮಾನ್ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿ ಟ್ರಸ್ಟ್ ವತಿಯಿಂದ ಹೂವಿನ ಅಲಂಕಾರ ರಕ್ತದಾನ ಶಿಬಿರ ಹಾಗೂ ಅನ್ನದಾನ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ವಿ ಈ ಒಂದು ಕಾರ್ಯಕ್ರಮಕ್ಕೆ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಸ್ಟೇನ ತಂದಿದ್ದರು ವಿಷ್ಣು ಸೇನಾ ಸಮಿತಿ ವಿಷ್ಣು ಸಂಘಟನೆಗಳ ವಿರುದ್ಧವಾಗಿ ಹಾಗೂ ನಮ್ಮ ವಿ ಎಸ್ ಎಸ್ ಅಭಿಮಾನ್ ಡಾಕ್ಟರ್ ವಿಷ್ಣುವರ್ಧನ್ ಸೇ ಅಭಿಮಾನ್ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿ ಟ್ರಸ್ಟ್ನ ಯಾವುದೇ ಒಂದು ಅಧ್ಯಕ್ಷರಾಗಲಿ ಉಪಾಧ್ಯಕ್ಷರಾಗಲಿ ಸಂಘದ ಪದಾಧಿಕಾರಿಗಳಾಗಲಿ ಯಾರು ಬಂದು ಸಮಾಧಿ ಹತ್ರ ಪೂಜೆ ಮಾಡಬಾರ್ದು ಅಂತ ಹೇಳಿ ಒಂದು ಸ್ಟೇನ ತಗೊಂಡು ಬಂದಿದ್ರು ಅದು ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ರಾಜುಗೌಡ್ರ ಮೇಲೆ ವೀರಕ ಪುತ್ರ ಶ್ರೀನಿವಾಸ ಅವ್ರ ಮೇಲೆ ತಂದಿದ್ರು ನಮಗೆ ಭಾಳ ಬೇಸರ ತಂತು ನೋಡಿ ಇದರಲ್ಲಿ ನಮ್ಮ ನಾವೇನು ಅಲ್ಲಿ ಪುಣ್ಯಭೂಮಿಯಲ್ಲಿ ಹೋಗಿ ನಾವು ಸ್ವಂತ ಮನೆ ಕೇಳ್ತಿಲ್ಲ ಅಥವಾ ನಮಗೇನು ಜಾಗ ಕೇಳ್ತಿಲ್ಲ ನಾವು ಇರೋದು ಯಾರಿಗೋಸ್ಕರ ಮೇರು ನಟ ಕರ್ನಾಟಕದ ಹೆಸರಾದಂಥ ದಂತಕತೆ ನಾಯಕ ಡಾಕ್ಟರ್ ವಿಷ್ಣುವರ್ಧನ್ ರವ್ರಿಗೆ ಕೇಳ್ತಾ ಇರೋದು ಏನು ಹತ್ತು ಗುಂಟೆ ಜಾಗ ಆ ಹತ್ತು ಗುಂಟೆಯಲ್ಲಿ ಏನು ಆ ಸ್ಮಾರಕವನ್ನು ನಿರ್ವಹಣೆ ಮಾಡೋಕ್ಕೆ ನಾವು ಕೇಳ್ತಾ ಇದೀವಿ ಅಭಿಮಾನಿಗಳು ಅದಕ್ಕೂ ಕೂಡ ಭಾಳಷ್ಟು ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆ ಇವತ್ತು ವಿಷ್ಣುವರ್ಧನ್ರವ್ರಿಗೆ ಅವರು ತೀರೋದಾಗಲೂ ನೆಮ್ಮದಿ ಇಲ್ಲ ಬದುಕಿದ್ದಾಗಲೂ ನೆಮ್ಮದಿ ಇಲ್ಲ ಈ ರೀತಿ ಮಾಡ್ತಾ ಇದ್ದಾರೆ ಇದಕ್ಕೆ ಎಷ್ಟು ಅಂತ ಅಭಿಮಾನಿಗಳು ನಮಗೂ ಒಂದು ಅಂತ್ಯ ಅನ್ನೋದಿದೆ ಆ ಅಂತ್ಯ ಕಾಯ್ತಾ ಇದ್ದೀವಿ ಆದರೂ ನಾವು ಪ್ರಾಣ ಬೇಕಾದ್ರೂ ಬಿಡ್ತೀವಿ ವಿಷ್ಣು ಜಿಯವರ ಸ್ಮಾರಕ ಜಾಗವನ್ನು ನಾವು ಹತ್ತು ಗುಂಟೆ ಜಾಗವನ್ನು ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತೇಳಿ ಮಾಧ್ಯಮದ ಮುಖಾಂತರ ಹೇಳಿಕ್ಕೆ ನಾನು ಇಷ್ಟಪಡ್ತೀನಿ ಹಾಗೆ ಕೋರ್ಟ್ನಲ್ಲಿ ಈಗಾಗಲೇ ರಿಟ್ ಪಿಟೀಷನ್ನ ಕೂಡ ಈಗ ನಾವು ಫೈಲ್ ಮಾಡಿದ್ವಿ ನೀನು ಕೋರ್ಟ್ ಮುಂದೆ ಬರಲಿದೆ ಈ ಒಂದು ರಿಟ್ ಪಿಟೀಷನ್ನು ಅಭಿಮಾನ್ ಸ್ಟುಡಿಯೋ ಮಾಲೀಕರಾದ ಕಾರ್ತಿಕ್ರವರೇ ರವರೇ ನಿಮಗೆ ಈ ಮಾಧ್ಯಮದ ಮುಖಾಂತರ ಹೇಳ್ತೀನಿ ನಿಮ್ಮ ತಾತ ಅವರು ಹೆಸರಾದಂಥ ಹಾಸ್ಯ ನಟರು ಬಾಲಣ್ಣವರು ಅವರ ಗೌರವನ ಹಾಳು ಮಾಡಬೇಡಿ ಅವ್ರಿಗೆ ಒಂದು ಹೆಸರಿದೆ ನಿಮಗೆ ಆ ಯೋಗ್ಯತೆ ಅಂತೂ ಇಲ್ಲ ಅಂತ ನಾನು ಭಾವಿಸ್ತೀನಿ ಯಾಕೆಂದ್ರೆ ಆ ಯೋಗ್ಯತೆ ಇದ್ದಿದ್ರೆ ನಿಮಗೆ ವಿಷ್ಣುವರ್ಧನ್ ಅವರು ಬೇರೆನಾ ಬಾಲಣ್ಣವ್ರು ಬೇರೆನಾ ಎಲ್ಲ ಕಾಲವಿದ್ರೆ ಅಲ್ವಾ ನಾವೇ ನಿಮ್ಮ ಹತ್ರ ಭಿಕ್ಷೆ ಕೇಳ್ತಿದ್ವಿ ಸ್ವಾಮಿ ಏನು ಹತ್ತು ಗುಂಟೆ ಜಾಗದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ರವರ ಸ್ಮಾರಕ ನಿರ್ಮಾಣ ಮಾಡ್ಲಿಕ್ಕೆ ನಾವು ಕೇಳ್ತಾ ಇದೀವಿ ಇನ್ನು ಯಾವುದು ನನ್ನ ಸ್ವಂತದ ಜಾಗ ಕೇಳ್ತಾ ಇಲ್ಲ ಇವತ್ತು ಯಾರ್ಯಾರು ಹೋರಾಟ ಮಾಡ್ತಾರೆ ಯಾವ ಸಂಘಟನೆಗಳು ಹೋರಾಟ ಮಾಡ್ತಾರೆ ಅವ್ರ ಮೇಲೆಲ್ಲ ನೀವು ಸ್ಟೇ ತಗೊಂಬಂದು ಭಯ ಹಸೋ ಕೆಲಸ ಮಾಡ್ತೀರಾ ನಾವು ಯಾವುದೇ ಕಾರಣಕ್ಕೂ ಇಂಥ ಸ್ಟೇಗೆಲ್ಲ ಇದ್ರೋರೆಲ್ಲ ನ್ಯಾಯಕ್ಕೆ ತಲೆ ಕಾನೂನಿಗೆ ಕಾನೂನ್ಗೆ ತಲೆ ಬಾಗ್ತೀವಿ ಆದ್ರೆ ನಿಮ್ಮಂತ ಏನು ದುಷ್ಟ ಜನ ಇದಾರಲ್ಲ ಅಂಥವ್ರಿಗೆಲ್ಲ ನಾವು ವಿಷ್ಣು ಅಭಿಮಾನಿಗಳು ಕೇರ್ ಮಾಡಲ್ಲ ಶಾಂತಿ ಪ್ರಿಯ ವಿಷ್ಣುವರ್ಧನ್ ಅವರು ಅದರಿಂದ ಶಾಂತಿಯಿಂದ ಹೋರಾಟ ಮಾಡ್ತಾ ಇದ್ದೀವಿ ಆದ್ರೆ ಇನ್ನೇನು ನಾವು ಯಾವುದೇ ಸಮಯ ಕೇಳಲಿಕ್ಕೆ ಅಥವಾ ಸರ್ಕಾರದಿಂದ ಏನೋ ಒಂದು ನೀತಿ ಇದೆ ಆ ನೀತಿನ ನಾವು ಪಾಲಿಸ್ಕೊಂಡು ಹೋಗ್ತಾ ಇದ್ದೀವಿ ಆದರೆ ನೀವು ನಾಳೆ ದಿವಸ ಏನಾದರೂ ಹಿತಕರ ಘಟನೆ ನಡೀತು ಅಂದರೆ ಸ್ಮಾರಕದ ಹತ್ರ ಅದಕ್ಕೆ ಹೊಣೆ ಸರ್ಕಾರ ಹಾಗೂ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬೆಳಗ್ಗೆ ನೋಡಿದೆ ನಾನು ಲಕ್ಷಾಂತರ ಅಭಿಮಾನಿಗಳು ಬಿಸಿಲಲ್ಲಿ ನಿಂತ್ಕೊಂಡು ದರ್ಶನ ಪಡೀಲಿಕ್ಕೆ ಬಂದ್ರೆ ಅವ್ರನ್ನ ಪೊಲೀಸರನ್ನ ಬಿಟ್ಟು ದೌರ್ಜನ್ಯ ಮಾಡ್ತೀರಾ ನೀವು ಆಯ್ತು ಹೀಗೆ ಇರಲ್ಲ ಕಾಲ ನಮಗೂ ಬರುತ್ತೆ ಎಲ್ಲೂ ಹೋಗೋಲ್ಲ ಹತ್ತು ಗುಂಟೆ ಜಾಗ ಬಿಟ್ಕೊಡೋವರೆಗೂ ನಾವು ಎಲ್ಲಿವರೆಗೂ ಬೇಕಾದ್ರೂ ಹೋರಾಟ ಮಾಡ್ತೀವಿ ಕಾರ್ತಿಕ್ ಅವರೇ ನಿಮ್ಮ ದರ್ಪ ದೌರ್ಜನ್ಯ ಜಾಸ್ತಿ ಆಗಿದೆ ಇದಕ್ಕೆಲ್ಲ ವಿಷ್ಣು ಅಭಿಮಾನಿಗಳು ಉತ್ತರ ಕೊಡ್ತೀವಿ ನಾವೇನು ಕೈಗೆ ಗೋಳ ಹಾಕ್ಕೊಂಡು ಕೂತಿಲ್ಲ ವಿಷ್ಣು ಅಭಿಮಾನಿಗಳು ನಾವು ಶಾಂತಿಯುತವಾಗಿ ಏನು ಡಾಕ್ಟರ್ ವಿಷ್ಣುವರ್ಧನ್ ಜಿ ಅವರು ಅವರು ಚಲನಚಿತ್ರ ರಂಗಕ್ಕೆ ಬಂದಾಗಲಿಂದ ಕೂಡ ಶಾಂತಿ ಪ್ರಿಯರಾಗಿ ಶಾಂತಿಯುತವಾಗಿ ಅವ್ರು ನಡ್ಕೊಂಡು ಬರ್ತಾ ಇರೋದು ಆದ್ರಿಂದ ವಿಷ್ಣು ಅಭಿಮಾನಿಗಳು ಕೂಡ ಅದೇ ರೀತಿ ಶಾಂತಿಯುತವಾಗಿ ನಡ್ಕೊಂಡು ಬರ್ತಾ ಇರೋದು ನೀವು ನಮ್ಮನ್ನ ಕೆಣಕ್ತಿದ್ದೀರಾ ಕೆಣಕಿ ಸಮಯ ಬರುತ್ತೆ ನಾವು ಇದಕ್ಕೆ ತಕ್ಕ ಉತ್ತರವನ್ನು ಕೊಡ್ತೇವೆ ಆದರೆ ಹತ್ತು ಗುಂಟೆ ಪುಣ್ಯ ಪುಣ್ಯಭೂಮಿ ಏನು ಹತ್ತು ಗುಂಟೆ ಪುಣ್ಯಭೂಮಿ ಸ್ಮಾರಕಕ್ಕೆ ನಿರ್ಮಾಣ ಮಾಡಲಿಕ್ಕೆ ನೀವೇನು ಅವಕಾಶ ಮಾಡಿಕೊಡ್ತಾ ಇಲ್ಲ ಇಡೀ ರಾಜ್ಯದ ಜನತೆ ನೋಡ್ತಾ ಇದ್ದಾರೆ ವಿಷ್ಣು ಅಭಿಮಾನಿಗಳು ಇವತ್ತು ನಾನು ಅಲ್ಲಿ ಹೆಣ್ಣು ಮಕ್ಕಳು ಅಭಿಮಾನಿಗಳು ಕಣ್ಣಲ್ಲಿ ನೀರು ಹೋದ್ರು ಆ ಕಣ್ಣೀರಿನ ಶಾಪ ನಿಮ್ಗೆ ಎಲ್ ಬಿಡಲ್ಲ ಸರ್ಕಾರಕ್ಕಾಗಲಿ ಅಭಿಮಾನ್ ಸ್ಟುಡಿಯೋದವ್ರಿಗೆ ಯಾಕೆ ಸ್ವಾಮಿ ವಿಷ್ಣುವರ್ಧನ್ ಅವ್ರ್ ಏನ್ ಮಾಡಿದ್ರು ನಿಮ್ಗೆ ನಿಮ್ಗೆ ಮೋಸ ಮಾಡಿದಾರಲ್ರಿ ಒಬ್ಬೊಬ್ರಿಗೆ ಒಂದೊಂದು ನೀತಿ ಮಾಡ್ತೀರಲ್ರಿ ವಿಷ್ಣುವರ್ಧನ್ ಅವ್ರು ಏನ್ ತಪ್ಪು ಮಾಡಿದ್ದಾರೆ ಶಾಂತಿಯುತವಾಗಿ ಹೋಗೋದು ತಪ್ಪಾಗಿತ್ತ ನಿಮಗೆ ಶಾಂತಿಯುತವಾಗಿ ನಡ್ಕೊಳ್ಳೋದು ತಪ್ಪಾಗಿತ್ತ ಇನ್ನು ಸಾಕು ಸಾನೆ ಕಟ್ಟೆ ಹೊಡೆದೋಗಿದೆ ನಮ್ಗೆ ನಮ್ಗೆ ಯಾವುದೇ ರೀತಿ ತಾಳ್ಮೆ ಇಲ್ಲ ಇನ್ನೇನಿದ್ರು ನಾವು ಹೋರಾಟದ ಹಾದಿ ಹಿಡಿಬೇಕಾಗುತ್ತೆ ಅದರಲ್ಲೂ ಕಠಿಣವಾದಂತ ಹೋರಾಟ ಮಾಡ್ತೀವಿ ಕಠಿಣ ಅಂತಂದ್ರೆ ಸರ್ ಸರ್ಕಾರನು ಅಭಿಮಾನ್ ಸ್ಟುಡಿಯೋನೇ ಜವಾಬ್ದಾರಿ ಇದಕ್ಕೆ ಏನಾದ್ರೂ ಬರೋ ವರ್ಷದ ಒಳಗಡೆ ವಿಷ್ಣು ಅಭಿಮಾನಿಗಳಿಗೆ ನೀವು ಹತ್ಕೊಂಡೆ ಜಾಗ ನೀವು ಬಿಟ್ಕೊಡ್ಲಿಲ್ಲ ಅಂತ ಹೇಳಿದ್ರೆ ಬಹಳ ಕಠಿಣವಾದಂಥ ಪರಿಸ್ಥಿತಿ ಎದುರಿಸಬೇಕಾಗುತ್ತೆ ಸರ್ಕಾರ ಹಾಗೂ ಅಭಿಮಾನ ಸ್ಟುಡಿಯೋ ಮಾಲೀಕರು ಇನ್ನು ಎಷ್ಟು ದಿವಸ ಸ್ವಾಮಿ ಬದುಕಿದಾಗಲೂ ನೆಮ್ಮದಿ ಇಲ್ಲ ಸತ್ತಾಗಲೂ ನೆಮ್ಮದಿ ಇಲ್ಲ ವಿಷ್ಣುವರ್ಧನ್ ಅವ್ರಿಗೆ ಈಗ ನೋಡ್ತಾ ಇದೀವಿ ನಾವು ಅಭಿಮಾನಿಗಳು ಸಾನೆಕಟ್ಟೆ ಕಟ್ಟೆ ಹೊಡಿತಾ ಇದೆ ಆದ್ರಿಂದ ಇದು ಕೊನೆ ಎಚ್ಚರಿಕೆ ಇನ್ನು ಮೇಲಾದರೂ ಸರ್ಕಾರ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಅಭಿಮಾನ ಸ್ಟುಡಿಯೋ ಮಾಲೀಕರು ಬಿ ಸಿ ಅವರು ಈ ಕೂಡಲೇ ಸಭೆ ಕರೆದು ವಿಷ್ಣು ಅಭಿಮಾನಿಗಳಿಗೆ ಆ ಪುಣ್ಯಭೂಮಿ ಏನು ಹತ್ಕೊಂತ ಇದೆ ಅದನ್ನ ಬಿಟ್ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡಿಕೊಡಿ ನಿಮ್ನ ಭಿಕ್ಷೆ ಕೇಳ್ತಾ ಇಲ್ಲ ಸ್ವಾಮಿ ನಾವು ಅದಕ್ಕೆ ಏನು ಹಣ ಕಟ್ಕೊಡ್ಬೇಕು ನಾವೆಲ್ಲ ಅಭಿಮಾನಿಗಳು ಸೇರಿ ನಾವು ದೇಣಿಗೆ ರೂಪದಲ್ಲಿ ನಿಮ್ಗೆ ಸರ್ಕಾರ ಕೊಡ್ತೀವಿ ಇಲ್ಲಿ ಇದಕ್ಕೆ ಯಾರಾದರೂ ಯಾರಾದ್ರು ಹೇಳಿ ಸ್ವಾಮಿ ದಯವಿಟ್ಟು ಎಲ್ಲ ಅವ್ರವ್ರ ಅಭಿಮಾನಿಗಳು ಅವ್ರು ಇರ್ತಾರೆ ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ ಆದ್ರೆ ನಮ್ಮ ಅಭಿಮಾನ ವಿಷ್ಣುವರ್ಧನ್ ಅವರ ಬಗ್ಗೆ ನಮ್ಮ ಪ್ರಾಣ ಬಿಡ್ಲಿಕ್ಕೂ ಸಿದ್ಧ ನಾವು ಇವತ್ತು ನೋಡ್ತಾ ಇದೀರ ಅವ್ರು ಇಲ್ಲಾದ್ರು ಕೂಡ ಅವರು ಇದ್ದಾರೆ ಅಂತಾನೆ ನಾವು ಇವತ್ತು ನಮ್ಮ ಹೃದಯದಲ್ಲಿ ಇದ್ದಾರೆ ಅನ್ಕೊಂಡೆ ನಾವು ಜನ್ಮದಿನ ಆಚರಣೆ ಆಗಲಿ ಪುಣ್ಯಸ್ಮರಣೆ ಕಾರ್ಯಕ್ರಮ ಮಾಡ್ತಾ ಇದೀವಿ ಯಾವತ್ತು ವಿಷ್ಣು ಅಭಿಮಾನಿಗಳನ್ನ ಡಾಕ್ಟರ್ ವಿಷ್ಣು ಅವರು ಬಿಟ್ಟು ಹೋಗಲ್ಲ ದೂರ ಅವ್ರು ಇಲ್ಲೇ ಇದ್ದಾರೆ ಅವ್ರಿಗೆ ನೆಮ್ಮದಿ ಕೊಡೋಂಥ ಕೆಲಸ ಸರ್ಕಾರ ಆಗೋ ಅಭಿಮಾನಿ ಸುಡಿಯೋದವ್ರು ಮಾಡಬೇಕು ಇಲ್ಲಾಂದ್ರೆ ಮುಂದಿನ ಪರಿಣಾಮ ನೋಡ್ತಾ ಇರಿ ಜೈ ಕರ್ನಾಟಕ ಜೈ ವಿಷ್ಣು